ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಾನು ನಿಮ್ಮ ಪ್ರೀತಿಯ ವರ್ಷಿಣಿ. ನಾನಿವತ್ತು ನಮ್ಮ ತುಮಕೂರಲ್ಲಿರುವಂತಹ ಅಂಡರ್ ವಾಟರ್ ಫಿಶ್ ಟನಲ್ಗೆ ಹೋಗ್ತಾ ಇದ್ದೀವಿ. ಇದಿರೋದು ಅಮಾನಿಕೆರೆ ಗ್ಲಾಸ್ ಹೌಸಲ್ಲಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅಲ್ಲಿರುವಂಥ ಡಿಫ್ರೆಂಟ್ ಆಗಿರೋ ಫಿಶ್ಗಳನ್ನ ನೋಡಿ ಸ್ವರ್ಗದಲ್ಲಿದ್ದೀವಿ ಅಂತ ಫೀಲ್ ಆಗ್ತಾ ಇತ್ತು. ಈ ಕಾನ್ಸೆಪ್ಟ್ನ ತುಮಕೂರಲ್ಲಿ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್. ಫಿಶ್ಗಳನ್ನೆಲ್ಲ ನೋಡಿಕೊಂಡು ಮುಂದೆ ಹೋದರೆ ಲೈವ್ ಪೆಟ್ಸ್ಗಳು ಕೂಡ ಇತ್ತು. ಅದ್ರ ಜೊತೆ ಫೋಟೋಸ್ ಕೂಡ ತಗೊಳ್ಬೋದಾಗಿತ್ತು. ಹಾಗೆ ಬಟ್ಟೆ, ಜ್ಯುವೆಲ್ಸ್, ಫರ್ನಿಚರ್ಸ್, ಫುಡ್ ಐಟಮ್ಸ್, ಇನ್ನು ಬೇಜಾನ್ ಐಟಮ್ಸ್ಗಳನ್ನ ನೀವು ಶಾಪ್ ಕೂಡ ಮಾಡ್ಬೋದು. ಎಂಟರ್ಟೈನ್ಮೆಂಟ್ ವಿಚಾರಕ್ಕೆ ಬಂದರೆ ಹೇಳೋದೇ ಬೇಡ, ವೆರೈಟೀಸ್ ಆಫ್ ಗೇಮ್ಸ್ಗಳಿತ್ತು. ಗೇಮ್ಸ್ ಎಲ್ಲ ಆಡಿ ಸುಸ್ತಾದ್ಮೇಲೆ ತಿನ್ನೋದಕ್ಕೆ ಸ್ಟ್ರೀಟ್ ಚಾಟ್ ಸ್ಟಾಲ್ಸ್ಗಳು ಕೂಡ ಅಲ್ಲೇ ಪಕ್ಕದಲ್ಲೇ ಇತ್ತು. ನಾವು ಗೋಬಿ ಹಾಗೆ ಬೇಲ್ ತಿಂದು ಮನೆ ಕಡೆ ಬಂದ್ವಿ. ನೀವೇನಾದ್ರು ತುಮಕೂರು ನಿಯರ್ ಅವರಾಗಿದ್ರೆ ಮಿಸ್ ಮಾಡದೆ ಫ್ಯಾಮಿಲಿ ಜೊತೆ ಹೋಗಿ ಬನ್ನಿ.